ಹೆಂಗೋ ದೇವ್ರ ದಯದಿಂದ ಕಳ್ಕೊಂಡು ದುಡ್ಡೆಲ್ಲ ಸಿಕ್ತು ಕಣ್ ಕೆಂಪಗ.
ಅಯ್ಯೋ ಹೆಂಗೋ ಕಣಪ್ಪ, ನಮಗೆ ಎಲ್ಲೂ ಆಯ್ತೋ ಏನೋ ಅಂತ ಅದೇ ಒಂದು ಯೋಚನೆ ಆಗಿತ್ತು. ಹೆಂಗೋ ಸದ್ಯ ಬಿಡು, ದುಡ್ಡು ಸಿಕ್ತು ಅಂತ ಇದೆಯಲ್ಲ, ಇನ್ನೂ ಒಳ್ಳೇದೇ ಆಯ್ತು. ಅವ ಅಣ್ಣ ತಂದು ಕೊಡ್ತಾ?
ಹ್ಞೂ, ಅವನೇ ತಂದು ಕೊಟ್ಟ. ಅಯ್ಯಪ್ಪ, ನಿಟ್ಟುಸ್ರು ಬಿಟ್ಕೊಂಡಾಗ ಆಯಿತು. ಸಾಲದವ್ರ ಕಾಟ ತಡೆಯಕ್ಕಾಗ್ದನಿಯ, ಏನಾರು ಮಾಡ್ಕೊಬಿಡೋದು ಅನ್ಕೊಂಡು ತೀರ್ಮಾನಕ್ಕೆ ಬಂದಿದೆ ಆಲಯ. ಅಲಕನ್ ಬಾವ, ಈಗ ಸಮಸ್ಯೆ ಅಂದಮೇಲೆ ಅದಕ್ಕೆ ಪರಿಹಾರನೂ ಇದ್ದೇ ಇರ್ತದೆ. ಅದನ್ನ ನಾವು ಹುಡಿಕಬೇಕು ಹೊರ್ತು ಸಾಯೋದ್ರಿಂದ ಏನು ಸಿಕ್ಕೋದು? ಏನು ಸಿಕ್ಕದು ಬಾವ? ಸತ್ತೋಗ್ಬಿಟ್ರೆ ಏನು ಎಲ್ಲ ಪರಿಹಾರ ಆಗೋದದ ಹೇಳ್ತೀರಲ್ಲ? ಅಯ್ಯೋ, ನೀವು ಹೇಳೋದು ಸರಿ ಕಣ್ ಬಾವ. ಏನು ಮಾಡಿರಿ? ಅಯ್ಯೋ, ಸಾಲದವ್ರು ಅರ್ಥ ತಡೆಯೋಕಾಯ್ತಿಲ್ಲ. ನಿಮ್ಮ ತಂಗಿ ನೋಡ್ರೆ ಅವಳು ಮಾತಾಡ್ಸಕ್ಕಿಲ್ಲ, ನಿಮ್ಮ ಅತ್ತೆ, ನಮ್ಮ ಅತ್ತೆ ನೋಡ್ರೆ ನಮ್ಮ ಅತ್ತೆ ಮಾತಾಡ್ಸಕ್ಕಿಲ್ಲ. ಹೆಂಗೆ ಏನು ಮಾಡೋದು ಅನ್ನೋದು ತಲೆನೇ ಓಡ್ತಿತ್ತಿಲ್ಲ. ಈಗ ಹೆಂಗೋ ನೆಮ್ಮದಿ ಅದೇ. ಹೋಗಿದ್ರ ತೋಟಕ್ಕೆ ಬಾಬಾ? ಹಿಂಗೊಂತನಲ್ಲ ಅಂತ ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಾನಂತೂ ಅಲ್ಲಿಗೆ ನನ್ನ ಕಾಲು ಹಾಕಕ್ಕಿಲ್ಲ ಕಣ್ ಬಾಬಾ. ಏಯ್, ಎಷ್ಟು ಸತಿ ಏನು ಎಕ್ಕಡದ್ರ ಹೊಡಿಬೇಕಾ ನಮಗೆ? ಅಲ್ಲ, ಕಾಸು ಇಲ್ದ ಹೋದಾಗ ಮಾತಾಡ್ಸಂಗೆ ಇಲ್ಲ. ಈ ಕಾಸು ಬಂದ ತಕ್ಷಣ ಮಾತಾಡ್ಸಕ್ ಬಂದ್ಬಿಟ್ರೆ ನಾವು ಮಾತಾಡ್ಬಿಟ್ಟವ. ಅಲ್ಲಿ ಗೊತ್ತಾಗಿದ್ದ ಫೋನ್ ಗೀನ್ ಮಾಡಿದ್ರೆ? ಇಲ್ಲ ಇಲ್ಲ ಇಲ್ಲ, ಅಲ್ಲಿಗೆ ಹೋಗಾನೆ ಹೋಗಿಲ್ಲ, ಅವ್ರು ಗೊತ್ತೂ ಇಲ್ಲ ಅವ್ರಿಗೆ ಸೇಕಾದ್ ಬಿಡಿ.
ಅಯ್ಯೋ ಆಗಿದಾಯ್ತು ಹೋಗಿದಾಯ್ತು ಜಯಣ್ಣ, ಸುಮ್ಮನೆ ಈಗ ಚೆನ್ನಾಗಿರಪ್ಪ. ಮನೆಗಿನೆಗೆ ಬಿಡ್ಸ್ಕೊಂಡ ಹಳೆ ಮನೆ ಕೇಳ್ದ ಮಗ.
ಓ, ನಮ್ಮ ಅಣ್ಣಗೆ ಫೋನ್ ಮಾಡಿದೆ ಅವ್ನಿಗೆ, ನಮ್ಮ ದೊಡ್ಡಪ್ಪನ ಮಗನಿಗೆ. ಅವನು ಇದೇನೋ ಹಿಂಗಂತಿದೆಯೇ, ಇನ್ನೂ ತಗೊಂಡು 2 ತಿಂಗಳು ಆಗಿಲ್ಲ, ಅಲ್ಲೇ ವಾಪಸ್ ಬರ್ಕೊಡೋದ್ರೆ ಹೆಂಗೆ ಬರ್ಕೊಡೋದು ಹೇಳಿತಿಲ್ವಾ? ಆಗಲೇ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಹೇಳಿತಿಲ್ವಾ ಒಡ್ಸಾಕ್ತೀನಿ ಅಂತ? ಈಗ ಹಿಂಗಂದ್ರೆ ನಾನು ಏನು ಮಾಡಾನೆ ಅಂತ ನಮ್ಮ ಅಣ್ಣಂಗಂದ. ನಮ್ಮ ದೊಡ್ಡವ ಅಷ್ಟೊತ್ತಿಗೆ ಇಸ್ಕೊಬಿಟ್ಟು ಅವಳೇ ಮಾತಾಡೋದು ನಮ್ಮ ದೊಡ್ಡವ. ಅವ್ರ ಮನೆ ಸೈಡನ್ನೂ ನಮ್ಮ ದೊಡ್ಡವನ ಮನೆ, ದೊಡ್ಡವನ ಮನೆ ಸೈಡ್ ಹೊಡ್ದಾಕ್ತೀನಿ ಅಂತಿರಲ್ಲ. ನಮ್ಮ ದೊಡ್ಡವನ್ಗೂ ನಮ್ಮ ದೊಡ್ಡಪ್ಪನಿಗೂ ಇಷ್ಟನೇ ಇಲ್ಲ ಅಲ್ಲಿ ಮನೆ ಹೊಡ್ದಾಕೋದು. ಅಂದರೆ ತಾರಸಿ ಮನೆ ಕಟ್ಬಿಟ್ಟು ಮೇಲೆ ರೂಮ್ ಕಟ್ಕೊಡ್ತೀನಿ ಅನ್ನಂತೆ. ನಮ್ಮ ದೊಡ್ಡಪ್ಪನಿಗೆ ಬೇದಿ ಅಲ್ವಾ, ಕೆಳಗಿನ ಮೇಕೆ ಮೇಗಿನ ಕೆಳಗೆ ಓಡಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅವ್ರು ಬೇಜಾರಲ್ಲಿ ಇದ್ದರು. ಆಮೇಲೆ ಯಾವಾಗ ಈಗ ನಾನು ದುಡ್ಡು ವಾಪಸ್ ಕೊಡ್ತೀನಿ ಅಂದಮೇಲೆ ನಮ್ಮ ದೊಡ್ಡವನೇ ಹೇಳ್ತು, ಕೊಟ್ಬಿಡಪ್ಪ, ನಮ್ಮ ಪಾಡಿಗೆ ನಾವು ಇರ್ತೀವಿ, ನಾವು ಇಲ್ಲೇ ಇರ್ತೀವಿ ಕತೆ, ಬೇಕಾದ್ರೆ ಅದೇ ದುಡ್ಡಿಗೆ ಬೇಕಾದ್ರೆ ಬೇರೆ ಕಡೆ ಎಲ್ಲ ಸೈಟ್ ತಗೊಂಡು ಕಟ್ಕೊಳ್ಳಿವಿ ಅಂತೆ, ಕಟ್ಕೊಳ್ಳಿವೆ, ಹೊಡಿಬೇಡಕಲ್ಲ ಮನೆಯ ಅಂದ್ಬಿಟ್ಟು ನಮ್ಮ ದೊಡ್ಡವನು ನಮ್ಮ ದೊಡ್ಡಪ್ಪನು ಹೇಳಿದ್ರು. ಆಯಿತು ಅಂತ ಒಪ್ಕೊಂಡವನೆ. ಯಾಕಂದ್ರೆ ಕೆಂಪಕ್ಕ ಸೋಮವಾರ ಗೊತ್ತಾಯ್ತದೆ ಒಟ್ಟಿಗೆ, ಸೋಮವಾರ ಬರ್ತೀನಿ ಯಾವ್ದಕ್ಕೂ ಅಂತ ಅಂದವನೆ. ಹೆಂಗೋ ಸದ್ಯಕ್ಕೆ ಹೆಂಗೋ ನೆಮ್ಮದಿ ಆಯಿತು ಬಾಬಾ. ದುಡ್ಡು ಅಲುಕೋಲು ಮಾಡ್ಕೋಬೇಡಿ. ಹೆಂಗೋ ಸದ್ಯಕ್ಕೆ ಅಣ್ಣ ಬಂದು ಕೊಟ್ಟವನಲ್ಲ ಹೆಂಗೋ. ಅಯ್ಯೋ, ಅದೇ ಒಂದು ಏತ್ನಾಗ ಹೋಯ್ತು ಬಾವು. ಹಿಂಗಾಯ್ತಲ್ಲ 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 ಅಂತ ಹುಚ್ಚಿಡ್ದಂಗೆ ಆಗಿತ್ತು ನನಗೆ. ಸದ್ಯಕ್ಕೆ ಹೆಂಗೋ ಭಗವಂತ ದಯೆಯಿಂದ ಹೆಂಗೋ ಅವನೇ ಹುಡುಕ ಬಂದು ಮನೆ ಬಾಕ್ಲು ಕೊಡಂಗೆ ಆಯ್ತು ಒಟ್ಟಿಗೆ. ನಾನು ಮನೆ ತಗೋ ಇತ್ತಿತ್ತಿಲ್ಲ, ಬಂದಿದ್ದಂತ ಮನೆ ತಕ ಹೋಗಿದ್ನು, ಹೆಂಗೋ ಇತ್ತಿತ್ತಿಲ್ಲ. ನಾನು ಹೊಲ್ತ ಕುಂತಿದ್ದೆ. ಈ ಸಾಲದ ಕಾಟ ಜಾಸ್ತಿ ಆಗ್ಬಿಟ್ಟಿತ್ತು ನನಗೋಸ್ಕರ. ಅವ್ರ ಹಿಂಸೆ ತಡಗಕ್ಕಾಗ್ದೇ ಹೊಲ್ತಕ್ಕೆ ಹೋಗಿ ಮನಗಿದ್ನ ದೇವ್ರ ಮೇಲೆ. ಅಷ್ಟೊತ್ತು ಅಲ್ಲಿಗೆ ಬತ್ತು ಅಣ್ಣ. ಸೊ ಅಣ್ಣ ನೋಡ್ಬಿಟ್ಟು ತೆಗೆ ನನಗೆ ದೇವ್ರು ನೋಡ್ದಂಗೆ ಆಯ್ತದಾಗ ಏನೋ ಕಷ್ಟ ಕಾಲಕ್ಕೆ ಆದ್ನಲ್ಲ, ಹೆಂಗೋ ಸದ್ಯಕ್ಕೆ ದುಡ್ಡು ಏನು ದಂಡಂಗ್ ಅಂದ್ಬಿಟ್ಟು ಎಲ್ಲ ಸರಿ ಆಯ್ತು ಕಣ್ ಬಾಬಾ. ಹೆಂಗೋ ಬಾಬಾ ಒಳ್ಳೇದಾಲಿ, ಹೆಂಗೋ ದೇವ್ರ ದಯದಿಂದ ಹೆಂಗೋ ಒಳ್ಳೇದಾಗದೆ. ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ಈಗ ಸುಮ್ಮನೆ ಆರಾಮಾಗಿ ಇರೋದು ಕಲೀರಿ. ಏನು ತಲೆಗೆಡ್ಸ್ಕೊಳ್ಳೋಂಥದ್ದು ಏನೂ ಇಲ್ಲ ಬಾಬಾ. ನಾನು ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ತಂಗಿ ಅಂತೂ ನಾನು ಯಾವುದೇ ಕಾರಣಕ್ಕೂ ನಾನು ಕರ್ಕೊಂಡು ಹೋಗೋ ಮಗನೇ ಅಲ್ಲ. ನನ್ನ ಕಾಸಿಲ್ಲ ಅಂದ್ಬಿಟ್ಟು ನಾಯಿ ಕಾಲು ಕಸಕ್ಕಿಂತ ಹೆಚ್ಚಾಗಿ ನಾಯಿಗಿಂತ ಹೆಚ್ಚಾಗಿ ನೋಡಿದ್ರು ಅವನು ಮಗಳುವೆ. ಇವತ್ತು ದುಡ್ಡು ಬರ್ಬೋದು, ನಾಳೆಗೆ ಹೋಗ್ಬೋದು. ಮನ್ಸನ್ಗೆ ಯಾವತ್ತು ಪ್ರೀತಿ ವಿಶ್ವಾಸವೇ ಶಾಶ್ವತ ಹೊರ್ತು ದುಡ್ಡು ಕಾಸಲ್ಲ ಅಲ್ವ ಬಾವ. ಇವಳು ನನ್ನ ಗಂಡ ಇದ್ದಾಗ ನನ್ನ ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವ, ಈಗೇನೋ ಒಂಚೂರು ಕೈ ತುಂಡಾಗದೆ. ಅಯ್ಯೋ ಬುಡತ್ತಾಗೆ, ನನ್ನ ಗಂಡ ಚೆನ್ನಾಗಿದ್ರೆ ಸಂಪಾದನೆ ಮಾಡ್ತಾನೆ, ನನಗೆ ಏನು ಬೇಕು ತಗೊಡ್ತಾನೆ ಅನ್ನೋದು ಅವಳ ಮನ್ಸಲ್ಲಿ ಬರ್ನಿವಲ್ ಬಾವ. ಕೆಂಪಕ್ಕ ನೀವು ಎಷ್ಟು ಕಾಟ ಕೊಟ್ಟಿದ್ರಿ, ಯಾವತ್ತಾರ ಹಿಂಗೆ ಇದು ಮಾಡಿದ?
ಹಾಂ, ಆ ಬುದ್ಧಿ ಕಲ್ತೊಳದ. ನನಗೆ ಅವ್ಳ ಸವಾಸ ಬೇಡಕನ್ ಬಾವ, ನೀವು ಏನಾರು ಅನ್ಕೊಳ್ಳಿ. ನನ್ನ ಮನೆಯೊಳಗೆ ಬಂದು ನನಗೆ ಹಿಂಗಂತ ಅನ್ನೋದಂದ್ರೆ ಸಿಕ್ಕಿಲ್ಲ. ಯಾವುದೇ ಕಾರಣಕ್ಕೂ ಅವಳಂತೂ ನಮ್ಮ ಮನೆಯೊಳಗೆ ಕೂಡಕ್ಕೂ ಇಲ್ಲ, ನಾನು ಅವಳ ಸವಾಸನೂ ಬೇಡ. ಇರ್ತೀನಿ ನಾನೇ.
ಹಂಗಲ್ಲ ಕಣ್ ಮಗ, ಅಲ್ಲ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದಪ್ಪ. ಸುಮ್ನಿರು ಆಯ್ತು, ಅವಳು ಮಾಡೋಳ ಆದಷ್ಟು ಸುಮ್ಕಿರ್ ಮಗ.
ಅಯ್ಯೋ, ಅವಳ ಸವಾಸ ಬೇಡ ಸುಮ್ಕಿರಕ, ನೀನು ಏನಾರು ಅನ್ಕಕ್ಕ. ಅವಳ ಸವಾಸವೇ ಬೇಡ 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 ಅವಳ ಸವಾಸ. ಹಾಂ, ಇದ್ದಾಗ ಒಂದು ಇಲ್ದಾಗ ಒಂದು ಹೇಳ್ತೀಯೇ ಅಲ್ಲ. ನೀವು ಅಣ್ಣ ಅದಕ್ಕೆ ಅಂತ ಪಾಪ ನೀವು ಎಷ್ಟೆಲ್ಲ ಮಾಡಿದಿರಿ. ಹಾಂ, ನಿಮ್ಮನ್ನೇ ಯಾವ ನಾಯಿ ಅಂತ ಮಾತಾಡ್ಸಕ್ಕಿಲ್ಲ ಅವಳು. ನಿಮ್ಗಳು ಕುಟ್ಟೆ ಏತಾಗಿರಕ್ಕಿಲ್ಲ, ಇನ್ನು ನಾನು ಕುಟ್ಟೆ ಏತಾಗಿದ್ದಾಳ. ಅಯ್ಯ, ನಾನು ಅವೆಲ್ಲ ಮುನ್ಸಿ ತೆಗ್ದಾಕ್ಬಿಟ್ಟೆ ಬಿಡಿ. ಹೆಂಗೋ ದೇವ್ರದಿಂದ ಹೆಂಗೆ ಒಳ್ಳೇದಾಯ್ತು. ಅಷ್ಟೊಂದು ಕೇಳಿದ್ನಲ್ಲಕ್ಕ, ಬೇಕಾ ಇಲ್ಲಿ ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತೀನಿ. ಹಾಂ, ಸದ್ಯಕ್ಕೆ ಹೆಂಗೋ ನನಗೆ ಹೋಗಿ ಸರಿ ಆಯಿತು, ಹೋಗಿದ್ದೆ ಒಳ್ಳೇದಾಯ್ತು. ಒಟ್ಟಿಗೆ ಓ ದುಡ್ಡು ಕಳ್ಕೊಂಡಿದ್ದೆ. ಇವ್ರ ಬಂಡವಾಳಗಳಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಅನ್ನೋದು ತಿಳ್ಕೊಬಿಟ್ಟೆ ಕೆಂಪಕ್ಕ. ಇರ್ಲಿ ಬಿಡಕ್ಕ, ದುಡ್ಡಿದ್ದಾಗ ಒಂಥರ ಇಲ್ದೋದಾಗ ಒಂಥರ ಇರೋ ಜನಗಳು ನಂಗೆ ಬೇಡವೇ ಬೇಡ. ಇನ್ನೇನು ಕೆಂಪಕ್ಕ, ಈಗ ನೀವು ಭಾವನೆಯಲ್ಲಿ ನೀವೇ ಹೇಳಿ, ನಾನು ಒಂಚೂರು ಕಡೆಗಣ್ಣಿಲ್ಲ ಇಲ್ಲೇ ಇದ್ರುವೆ. ನೀವು ಅಷ್ಟು ಚೆನ್ನಾಗಿ ನನ್ನ ಪ್ರೀತಿ ವಿಶ್ವಾಸ ನೋಡ್ಕೊಂಡ್ರಿ, ನಾನು ಏನಾರು ಹೇಳಂಗಿದ್ದದ?
ಅಯ್ಯೋ ಬಾ ಮಗ, ಅಯ್ಯೋ ಏನು ಸತ್ತಾಗ ಯಾರು ಹೊತ್ಕೋದಾರು ಜಯಣ್ಣ ಹೇಳ್ತೀಯಲ್ಲ ನೀನು. ಸುಮ್ಮನಿರು, ಎಲ್ಲ ಬಿಟ್ಟುಟ್ಟೆ ಹೋಗೋದು. ಏನೋ ತಿಳುವಳಿಕೆ ಮುಂಡೆವು ಏನೇನೋ ಮಾತಾಡ್ತವೆ ಮಗ, ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು ನೀನು, ಸುಮ್ಮನಿರು. ಓ ಜಯಪ್ಪ.
ಹ್ಞೂ ಸಾವಿತ್ರಮ್ಮ.
ಹ್ಞೂ ಏನಪ್ಪ, ಏನು ಸಮಾಚಾರ? ಏ ನಿಮ್ಮ ಬಾವ್ರು ನಿಮ್ಮ ಮಕ್ಕಳು ಒಸಿ ಇದು ಮಾಡಿದ್ರಪ್ಪ, ಹೊಂಟೋಗನೆ ಹೊಂಟೋಗನೆ ಅನ್ಕೊಂಡು ಇರಕಾಯ್ತಿತ್ತಿಲ್ವ, ಯಾಕೆ ಹೋಗಿದೆ?
ಅಯ್ಯೋ, ಏನು ಎಷ್ಟು ದಿವ್ಸ ಗಂಟೆ ಇರೋದು ಅಂತ ಹೋಗಿದೆ. ಎಲ್ಲ ಪ್ರಾಬ್ಲಮ್ ಸರಿ ಆಯ್ತು ಕನ್ನ ಸಾವಿತ್ರಕ್ಕ.
ಏನು ಹೇಳ್ತಾ ಜಯಣ್ಣ?
ಅದೇ ನಮ್ಮ ಮನೆ ಕೊಡ್ಸ್ತೀನಿ ಅಂದ್ಬಿಟ್ಟು ಮೋಸ ಮಾಡ್ಬಿಟ್ಟಿದ್ನಲ್ಲ, ಅವನೇ ದುಡ್ಡು ತಂದು ಕೊಟ್ಟ.
ಆ ತುರ್ಕೋಟೆ ಇದೇ ಸುಬ್ಬಪ್ಪ?
ಉಂಕನ್ ಸಾವಿತ್ರಮ್ಮ, ತಂದು ಕೊಟ್ರಂತೆ ಅವರೇ. ಅದೇ ಮನೆ ಕೊಡ್ಸಿದ ಗೋಪರಣ ಅವನೇ ಅದೇನೋ ಸರಿ ಆಯಿತು, ಅದೇನೋ ಕಂಪ್ಲೇಂಟ್ ಕೊಟ್ಟಿದ್ದೋ ಅಂದ್ಬಿಟ್ಟೇನೋ ದುಡ್ಡು ತಂದು ಕೊಟ್ಟನಂತಪ್ಪ.
ಅಯ್ಯೋ ಹೆಂಗೋ ಬಿಡಪ್ಪ, ಹೆಂಗೋ ಬಿಡತ್ತಾಗೆ. ಅಯ್ಯೋ ಇನ್ನು ಒಂಟೆ ಹೋಯ್ತು ಅನ್ಕೊಂಡಿದ್ದ ಕಣ್ ಮಗ, ಹೆಂಗೋ ಬಿಡತ್ತಾಗೆ, ಹೆಂಗೋ ಭಗವಂತ ತಗ ಒಳ್ಳೇದು ಮಾಡ್ದಕತೆ. ಅಯ್ಯೋ ಮಗ ಜಯಣ್ಣ, ನೀನು ಹೇಳ್ತೀನಿ ಕೇಳ್ಕೊ, ಇನ್ನು ಅದಕ್ಕೆ ಇದಕ್ಕೆ ಅಂತ ಕೈ ಹಾಕಕ್ ಹೋಗ್ಬೇಡ. ಇರೋದ್ರಲ್ಲಿ ತೃಪ್ತಿ ಪಡ್ಬೇಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಹೆಂಗೋ ಇರೋದು ಕಲಿಬೇಕು ಹೊರ್ತು ಇಲ್ದೋದೇನೋ ಆಸೆ ಮಾಡಕ್ ಹೋದ್ರೆ ಭಾಳ ಕಷ್ಟ ಆಯ್ತದೆ ಮಗ. ಸುಮ್ಮನೆ ಈಗ ನೆಮ್ಮದಿಗೆ ಹೆಂಗಿದೆಯೋ ಹಂಗೆ ಇತ್ಕೊಂಡು ಎಲ್ಲಾನು ಬುಡ್ಸ್ಕೊಂಡು ಇರು. ಯಾವ ಮನೋ ಬೇಡ ಮಟೋ ಬೇಡ, ಇರೋ ಮನ್ಗಳ ಸಾಕು, ಬುಡ್ಸ್ಕೊ ಅದನ್ನೇ. ಹೆಂಗ್ ಮಾಡಿ ಹಳೆ ಮನೆ ಬುಡ್ಸ್ಕೊಂಡಿಯೋ ಇಲ್ಲ ನಿಮ್ಮ ಅಣ್ಣನ್ ಕೊಟ್ಬಿಟ್ಟಿಯೋ?
ಏ ಇಲ್ಲ ಇಲ್ಲ, ಬಿಡುಡು ಅಂತ ಹೇಳಿವ್ನಿ, ಆಯಿತು ಅಂತಂದ ನಮ್ಮ ಅಣ್ಣ.
ಹೆಂಗೋ ಕರಪ್ಪ, ಅಯ್ಯೋ ಕರ್ಕೊಂಡೋಗಿ ನೀನು ಎರ್ತಿ ಕುಟ ಅಚ್ಕಟ್ಟಾಗಿ ಮಾಡ್ಕೊ ಉಣ್ಕೊಂಡು ಚೆನ್ನಾಗಿ ಇರೋದು ಕಲೀರಿ, ನೀವು ತಲೆಗೆಡ್ಸ್ಕೊಬೇಡಿ ಯಾಕುವೆ.
ಏಯ್ ಹ್ಞೂ, ಯಾವುದೇ ಕಾರಣಕ್ಕೂ ಅವಳಂತ ನಾನು ನಮ್ಮ ಭಾವನ ಮುಂಗಡೆ ಹೇಳ್ತಾರದಲ್ವಾ, ಬೇಕಾದ್ರೆ ಉಗಿದ್ರೆ ನಮ್ಮ ಭಾವ ಉಗ್ದೇ ಬಿಡ್ಲಿ, ಡೈರೆಕ್ಟಾಗಿ ಉಗಿಸ್ಕೊತೀನಿ. ನನಗಂತೂ ಯಾವುದೇ ಕಾರಣಕ್ಕೂ ಅವಳು ಮನೆ ಒಳಗೆ ಬೇಡ ನನಗೆ. ಅಲ್ಲಕ್ಕನ್ ಸಾವಿತ್ರಮ್ಮ ಹೇಳ್ತೀಯ, ಕಷ್ಟ ಸುಖಕ್ಕಿಲ್ದ ಹೋದ್ ಇನ್ಯಾತ್ಕಮ್ಮ? ನನ್ನ ಗಂಡ ಕಷ್ಟಲ್ಲ ಅವನೇ ಕಣೋ, ಅವನಿಗೆ ಒಂಚೂರ ನಾನು ಹಾಗೆಲ್ಲ ಮಾಡ್ತಿರೋ. ಇವತ್ತು ನನ್ನ ಗಂಡ ಕಷ್ಟ ಇದ್ದಾಗ ನಾನು ಕೈ ಬಿಡ್ಬಾರ್ದು ಅನ್ನೋದು ಅವ್ಳಿಗೆ ಜ್ಞಾನ ಇರ್ಬೇಕು ತಾನೆ ಹೆಂಗ್ಸದೊಳಗೆ. ಜ್ಞಾನ ಇಲ್ದೋದ್ಮೇಲೆ ನಾವೇನು ಮಾಡಂಗಿಲ್ಲ ಸಾವಿತ್ರಮ್ಮ, ಹೇಳ್ತೀಯಲ್ಲ ನೀನು?
ಅಯ್ಯೋ ಮಗ, ತಿಳುವಳಿಕೆ ಕಮ್ಮಿ, ಏನ್ ಮಾಡಿಯೇ?
ಯಾವ ತಿಳುವಳಿಕೆ ಕಮ್ಮಿ? ಇದೊಳ್ಳೆ ಸರಿ ಆಯಿತು, ಯಾವುದೂ ಇಲ್ಲ. ತಿಳುವಳಿಕೆ ನಮಗೆ ಚೆನ್ನಾಗಿದೆ, ಅವ್ರಿಗೆ ಗೊತ್ತು ಯಾವ್ಯಾವ ಟೈಮಲ್ಲಿ ಹೆಂಗೆ ಹೆಂಗೆ ಬದಲಾಗಬೇಕು ಅಂದ್ಬಿಟ್ಟು. ಸುಮ್ಮನೆ ಸಾವಿತ್ರಮ್ಮ, ನಿನಗೆ ಗೊತ್ತಿರೋ ದಡಿ ನೀನು ಬೇಕಾರೆ.
ಸುಮ್ನಿರ್ ಮಗ ಆಯ್ತು. ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಪ್ಪ.
ಕೊಟ್ಕೊಂಡು ಕೂತ್ಕೊಳ್ಳೋದಲ್ದಾನೆ ಇನ್ನೇನು ಮಾಡಿ ಸಾವಿತ್ರಮ್ಮ, ನನಗೂ ಕೋಪ ತಕ್ಕಿಲ್ವಾ?
ಏನ್ ಸುಬ್ಬಪ್ಪ, ಏನ್ ಹಿಂಗಂತದಲ್ಲ?
ಅಯ್ಯೋ, ನಾನು ಏನು ಹೇಳಂಗಿದ್ದದು, ನಾನು ಹಂಗೆ ಅಂತೇವ್ನಿ ಕರ್ಕೊಂಡೋಗಿ ಅದೇನು ಸರಿಯಾಗಿ ನಿನ್ನ ಮೇಲೆ ಯಾವಾಗ ಇರೋಗಿ ಅನ್ಕೊಂಡು ಹಂಗಂದ್ರೆ ಕೇಳಕ್ಕಿಲ್ಲ. ನಾವೇನು ಮಾಡಂಗಿದ್ದದು?
ಓಹೋ, ನೀನೇನಪ್ಪ ಮಾಡಿಯೇ? ಹೊಲ್ದಾಗ ತೋಟದಾಗ ಬಂದು ಸೇರ್ಕೊಳಕ್ಕೆ ನಿನ್ನೂ ಒಂದು ಮಾತು ಕೇಳ್ದಾನೆ ಬಂದು ಸೇರ್ಕೊಂಡವಳೆ. ಇಲ್ಲ ನಾನು ಕಷ್ಟದಲ್ಲಿ ಇವನಿಗರ ಅನ್ಬಿಟ್ಟು, ಕಷ್ಟದಲ್ಲಿ ಇವನಿಗರ ಅದಕ್ಕೆ ಅನ್ಬಿಟ್ಟು ಏನಾರು ಅದಕ್ಕೆ ಹಣ ಕೊಟ್ಟು ಕಷ್ಟ ಸುಖ ಹೇಳ್ಕೊಂಡಿದ್ದಾಳೆ. ಬಂದವಳು ಬಂದವಳು ಅಲ್ಲೇ ಸೇರ್ಕೊಂಡವಳೆ. ಇಲ್ಲಿ ಒಂದು ದಿವ್ಸ ಬಂದಿದ್ದು ನನ್ನ ಕಾಡೆ. ಏನು ಹೇಳಂಗಿದದು ಮಗ, ಏನು ಹೇಳಂಗಿದದು? ಎಲ್ಲ ಅವರೇ ಅರ್ಥಕೋಬೇಕು ಅಷ್ಟೇ ಕಣ ಸುಬ್ಬ, ಇನ್ನೇನು ಯಾರು ಏನು ಹೇಳಂಗಿದದು?
ಅಯ್ಯೋ ಸಾವಿತ್ರಮ್ಮ, ಅವಳು ಸವಾಸ ನಮಗೆ ಬೇಡ. ಅವ್ರ ಗಂಡ ಹೆಂಡ್ತೀವಿ ಸೇಮ್ ಪುಟ್ಟಿದ್ದದು, ನಾವು ಅದಕ್ಕೆಲ್ಲ ತಲೆ ಹಾಕಕ್ಕಾಯ್ಕಿಲ್ಲ.
ಅಯ್ಯೋ ಅಪ್ಪ, ಗಂಡ ಹೆಂಡತಿ ಜಗಳ ಉಣ್ಣು ಮನ್ಗ ಗಂಟ ಅಂತ ಅದಕ್ಕೆ ಯಾಕೋ ನೀವೇ ತಲೆಗೆ ತಲೆಗೆ ಹಾಕಕ್ ಹೋದಿರಿ, ಸುಮ್ ಕುತ್ಕೊ ಅವ್ರು ಸರ್ ಮಾಡ್ಕೊತಾರಂತೆ.
ಏ ಇಲ್ಲ ಕಣ್ ಸಾವಿತ್ರಮ್ಮ, ಯಾರು ಬಂದ್ರು ಹತ್ರಕ್ಕೂ ಸೇರ್ಸ್ಕೊಳಕಿಲ್ಲ ನಾನು.
ಏನೋ ನಿನಗೆ ಬಿಟ್ಟಿದ್ದು ಕಣಪ್ಪ.
ಅಕ್ಕ ಬರ್ತೀನಿ ಮತ್ತೆ ಬಾಬಾ, ಬರ್ತೀನಿ ಕಣ್ ಬಾಬಾ. ಆಯ್ತು ಕಣ್ ಬಾಬಾ, ಇರಿ ಹೋಗಿರೋದು ನಾಳಿಕೆ. ಇಲ್ಲಕ್ಕ ಸುಮ್ಕಿರಿ ಬಾಬಾ, ಬರ್ತೀನಿ. ಹೊಸಿ ಕೆಲಸ ಅದ, ಏನೋ ಚೂರು ನೀರು ನೋಡ್ತೀನಿ. ಸರಿ, ದುಡ್ಡು ಕಾಸು ಹೊಸಿ ನಿಗವಾಗಿರ್ಲಿ, ಆ ಕಡೆಗೆ ಈ ಕಡೆಗೆ ಅಡ್ಡದಿಡಿ ಖರ್ಚು ಮಾಡಬೇಡಿ. ಈಗ ಅನ್ಬೋಸ್ರೆ ಸಾಕಾಯ್ತು ಬಾಬಾ, ಇನ್ನೊಂದು ಬೋಸ್ಬೇಕಾ ನಾನು? ಇನ್ನು ಗೊತ್ತಾಯ್ತು ಕಂದು ಬಿಡಿ, ನಾನು ಹೆಂಗಿರ್ಬೇಕು ಅಂದ್ಬಿಟ್ಟು, ಯಾವ ಥರ ದುಡ್ಡು ಕಾಸು ಮಡಿಕೋಬೇಕು ಅನ್ನೋದೆಲ್ಲ ನಂಗೆ ಗೊತ್ತಾಯ್ತು. ನಾನು ಮೊದಲು ನಿಮ್ಗಳ್ಗೆ ಹೇಳ್ಬೇಕು, ಕೆಂಪಕ್ಕನಿಗೂ ನಿಮ್ಗೆ ಹೇಳ್ಬೇಕು. ಪಾಪ ನನ್ನ ಅನ್ನ ಹಾಕಿದ್ರಿ, ನನ್ನ ಅದು ಮರೆಯಕ್ಕಿಲ್ಲ ನಾನು. ಅದಕ್ಕೆ ಹೇಳ್ಬಿಟ್ಟು ಹೋಗಮ್ಮ ಅನ್ಕ ಬಂದೆ. ಸರಿ ಆಯಿತು ಕಣ್ ಬಾಬಾ, ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ಸರಿ ಕಣ್ ಬಾಬಾ, ಆಯಿತು ಬರ್ನಾ? ಹಾಂ ಸರಿ ಕಣ್ ಬಾಬಾ, ಆಯಿತು.
ಇದೇನು ಸುಬ್ಬಪ್ಪ ಹಿಂಗಂತಾರಲ್ಲ?
ಅಯ್ಯೋ ನಾವೇನು ಮಾಡಂಗಿದ್ದದು ಸಾವಿತ್ರಮ್ಮ? ಈಗ ನಮ್ಮ ಕೈಲಿ ಏನಾದ್ರು ಇದ್ದದ? ಅವ್ರನ್ನ ಕಲಿಬಾರ್ದು ಕಲೀರಿ, ಮಾಡಬಾರ್ದು ಮಾಡಿ ಅಂತ ನಾವೇನಾದ್ರು ಹೇಳಕ್ ಹೋಗಿದಾವ? ಇದ್ದಾಗ ಒಂಥರ ಇಲ್ದಾಗ ಒಂಥರ ಆಡ್ಬಾರ್ದು, ಒಂದೇ ಸಮಯ ಇರಬೇಕು. ಈಗ ನನ್ನ ತಂಗಿ ಅಂತಲ್ಲ, ಇವತ್ತು ನಮ್ಮ ಬಾವನ ಕಷ್ಟ ಬಂದಿತ್ತು, ಇವತ್ತು ಸುಖ ಬಂದದ್ದು, ಇವತ್ತು ನೆಮ್ಮದಿಯಾಗಿ ಇರ್ಬೋದಾಗಿತ್ತಲ್ಲ. ಬೇಡ ಅಂತ ಯಾರು ಹೇಳಿದರು? ಕಷ್ಟ ಬಂದ ತಕ್ಷಣ ಒಯ್ಯಿನ ಲೆಕ್ಕಕ್ಕೆ ತಗೊಳ್ದಂಗೆ ಮಾಡಿದ್ರು, ಅನ್ಭವಿಸ್ಲಿ ಬಿಡಿ.
ಅಯ್ಯೋ ಅಪ್ಪ, ಅರ್ಧಲಿ ಬರ್ದಲಿ ಎಲ್ಲ ಒಂದೇ ಸಮಯ ಇರ್ಬೇಕು. ಸುಮ್ಕಿರ್ ಸುಬ್ಬಪ್ಪ, ಸುಮ್ಕಿರು. ಅವನಿಗೂ ಬೇಜಾರದೆ, ಹೋದಾಗ ಮಾತಾಡ್ಸ್ತೀವಂತೆ, ಅದೇನೋ ಸೋಮಶೇಖರ್ ಅಂತ ದುಡ್ಡು ಇಸ್ಕೊಬಿಟ್ಟು ಕೊಡ್ಲಿಲ್ಲ ಅಂದ್ಬಿಟ್ಟು ಕೈಲಿ ಬಾಯ್ಲಿ ಅಂತ ಮಾತಾಡ್ ಕಳ್ಸವ್ರೆ. ಸರಿ ಆಯ್ತದ, ಅವ್ರವ್ರು ಸರಿ ಮಾಡ್ಕೊತಾರೆ, ಸುಮ್ಕಿರ್, ನೀನು ತಲೆಗೆಡ್ಸ್ಕೊಬೇಡ.
ಸರಿ ನಾರು ಮಾಡ್ಕೊಳ್ಳಿ, ಯಾಕೆ ಕೊಟ್ಟಾರು ನಮಗೆ ಅವ್ನು ಮಾತು ತಿಳಿಸಿರ, ಅವ್ರ ಕಡ್ಕೊಂಡು ನಮಗೆ ಅವ್ನು ಸುಮ್ಕಿರ್ ಸಾವಿತ್ರಮ್ಮ, ನಾ ಅವಂಗ ಆಡೋದು ಅಷ್ಟೇ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.